ಈ ತಾಲ್ಲೂಕಿನಲ್ಲಿ ಗೌರವಾನ್ವಿತ ಶಾಸಕರು ಬಹಳ ಅತ್ಯುತ್ತಮವಾದಂಥ ಆಡಳಿತವನ್ನು ಕೊಡ್ತಾರೆ. ಭ್ರಷ್ಟಾಚಾರ ರಹಿತವಾದಂಥ ಒಂದು ಸಾಮರಸ್ಯದ ವಾತಾವರಣ ಈ ತಾಲ್ಲೂಕಲ್ಲಿ ಮೂಡ್ತದೆ, ಅಭಿವೃದ್ಧಿ ರಾಜಕಾರಣ ಆಗ್ತದೆ ಅಂತೆಲ್ಲ ನಾವು ಕೂಡ ಬಹಳ ನಿರೀಕ್ಷೆಗಳನ್ನು ಇಟ್ಕೊಂಡಿದ್ವಿ. ಆದರೆ ಸುಮಾರು 2.25 ವರ್ಷದ ನಂತರ ನಾನು ನನ್ನ ಮೌನವನ್ನು ಮುರಿಬೇಕಾದಂಥ ಸಂದರ್ಭ ಬಂತು. ಅಭಿವೃದ್ಧಿಯ ರಾಜಕಾರಣಕ್ಕಿಂತಲೂ ಬೆದರಿಕೆಯ ರಾಜಕಾರಣ ಈ ತಾಲ್ಲೂಕಿನಲ್ಲಿ ಅತ್ಯಂತ ಒಂಥರ ವಿಜೃಂಭಿಸ್ತಾ ಇದೆ ಇವತ್ತು. ಮುಖ್ಯವಾಗಿ ಹಣದ ಬಲ. ಸಣ್ಣ ಸಣ್ಣ ಚುನಾವಣೆಗಳಿಗೂ ಒಂದು ಡೈರಿ ಇರ್ಬೋದು, ಸೊಸೈಟಿ ಇರ್ಬೋದು, PLD bank ಚುನಾವಣೆ ಇರ್ಬೋದು, ಈ ರೀತಿಯಾದಂಥ ಅಪಾತ್ರರಾದಂಥ ವ್ಯಕ್ತಿಗಳಿಗೆ, ಯಾವುದೇ ಬದ್ಧತೆ ಸಿದ್ಧಾಂತ ಇಲ್ಲದಂಥ ವ್ಯಕ್ತಿಗಳ ಮೇಲೆ ಕೋಟ್ಯಾಂತರ ರೂಪಾಯಿಗಳ ಬಂಡವಾಳಗಳನ್ನು ಹಾಕಿ ಅವರನ್ನ ಆಯಕಟ್ಟಿನ ಜಾಗಗಳಿಗೆ ತಂದು ನಿಲ್ಲಿಸಿಬಿಟ್ರೆ ರಾಜಕೀಯದ ಮೇಲೆ ಯಾವ ಪರಿಣಾಮ ಆಗಬಹುದು ಅನ್ನೋದನ್ನ ನಾವು ಈ ತಾಲ್ಲೂಕಲ್ಲಿ ಇವತ್ತು ನೋಡ್ತಿದ್ದೇವೆ.
Incoming voice call from Sandeep Gaur.